ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ರಾಯರ ಆರಾಧನೆಯ ಎರಡನೇ ದಿನ ರಾಯರ ದರ್ಶನ ಆಯಿತು ನಮ್ಮನೇಲಿ. ಹಾಗೆ ಆ ದರ್ಶನ ಆಗೋ ಟೈಮಲ್ಲಿ ನನ್ನ ಪರಿಸ್ಥಿತಿ ಹೇಗಿತ್ತು ಮತ್ತು ರಾಯರು ಇನ್ಯಾವ ರೀತಿಯೆಲ್ಲ ನನಗೆ ಅನುಗ್ರಹಿಸಿದ್ರು, ಇವತ್ತು ಆಶೀರ್ವಾದ ಮಾಡಿದ್ರು, ಹಾಗೆ ನಾನು ರಾಯರಿಗೆ ಯಾವ ರೀತಿ ಸೇವೆ ಮಾಡಿದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಾಗೆ ಒಂದಷ್ಟು ಜನ ಗೊಂದಲದಲ್ಲಿದ್ದಾರೆ, ತೆಂಗಿನಕಾಯಿನ ಏನು ಮಾಡಬೇಕು ಮತ್ತು ಒಂದು ಹೊತ್ತು ಊಟ ಮಾಡಬೇಕಾ ಅಂತ ಎಲ್ಲ, ಅದಕ್ಕೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ ವಿಡಿಯೋ ಎಂಡಲ್ಲಿ. ಮನೇಲಿ ಇವತ್ತು ರಾಯರ ಆರಾಧನೆ ಎರಡನೇ ದಿನದ ಪೂಜೆ ತುಂಬ ತುಂಬ ಚೆನ್ನಾಗೇ ಆಯಿತು. ಯಾವತ್ತೂ ಕೂಡ ನನಗೆ ಈ ಅನುಭವ ಆಗಿರಲಿಲ್ಲ, ಆ ರೀತಿಯ ಅನುಭವ ಆಯಿತು. ಇಲ್ಲಿ ಕಾಣಿಸ್ತಿದ್ದಾರಲ್ಲ ಸಿಮೆಂಟ್ ಕಲರಲ್ಲಿರೋ ರಾಯರು, ಆ ಮೂರ್ತಿ ಒಳಗಡೆನೆ ಬಂದು ಕೂತಿದ್ದಾರೆ ಅಂತ ನನಗೊಂದಿಲ್ಲ ಅಂದರೂ ಹದಿನೈದು ನಿಮಿಷ ನಾನು ಅವ್ರ ದರ್ಶನ ಪಡ್ಕೊಂಡೆ. ಅಷ್ಟೂ ಚೆನ್ನಾಗಾಯಿತು ಪೂಜೆ. ನಾನು ನಿನ್ನೆ ಮಲ್ಕೊಳ್ಳುವಾಗಲೇ ಒಂದು ಡೌಟಿಂದ ಮಲ್ಕೊಂಡೆ. ನಾನು ಅಂದ್ಕೊಂಡಿರೋ ಟೈಮ್ಗೆ ನಿಜವಾಗ್ಲೂ ಹೇಳ್ತೀನ, ಯಾಕಂದರೆ ಮೊದಲನೇ ದಿನದ ಆರಾಧನೆ ಪೂಜೆಗೂ ಬೇಗ ಎದ್ದಿದ್ದೀನಿ. ನಿಜವಾಗ್ಲೂ ನಾನು ಎಚ್ಚರ ಆಗ್ತೀನ, ಎಷ್ಟು ಅಲಾರಾಮ್ ಹೊಡೆದ್ರು ನಾನು ಎದ್ದೇಳ್ದೇ ಇದ್ದರೆ ಅನ್ನೋ ಅನುಮಾನದಲ್ಲಿ ಮಲ್ಕೊಂಡೆ. ಆಗ ಎರಡು ಟೈಮಿಂಗ್ಸ್ಗೆ ಅಲಾರಾಮ್ ಇಟ್ಟೆ. ನಾನು ಅಂದ್ಕೊಂಡಿರೋ ಟೈಮಿಂಗ್ಸ್ಗೆ ಎದ್ದೇಳ್ದೇ ಇದ್ದರೆ ಅಕಸ್ಮಾತು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿ ಇನ್ನೊಂದು ಟೈಮ್ಗೆ ಎದ್ದೇಳೋಣ ಅಂತ ಹೇಳಿಬಿಟ್ಟು ಅನುಮಾನದಲ್ಲೇ ಮಲ್ಕೊಂಡೆ. ನಿಜವಾಗ್ಲೂ ನನಗೆ ಆ ಶಕ್ತಿ ಕೊಡ್ತಾರ ರಾಯರು ಅಂತ. ಕರೆಕ್ಟು ಟೈಮ್ಗೆ ನಾನು ಏನು ಟೈಮ್ ಇಟ್ಕೊಂಡಿದ್ದೆ ಆ ಟೈಮ್ಗೆ ಎದ್ದು ಒಂದು ರೌಂಡ್ ಓಡಾಡಿ ರಾಯರಿಗೆ ನಮಸ್ಕಾರ ಮಾಡಿ ಮತ್ತೆ ಹೋಗಿ ಇನ್ನೊಂದು ಹಾಫ್ ಆನ್ ಅವರ್ ನಂಗೆ ನಿದ್ದೆ ಮಾಡಬೇಕು ಅನ್ನಿಸ್ತಿತ್ತು. ಹೋಗಿ ನಿದ್ದೆ ಮಾಡಿ ಆಮೇಲೆ ಎದ್ದು ಬಂದೆ. ಸ್ನಾನ ಎಲ್ಲ ಮಾಡಿ ನಾನು ರಾಯರ ಹತ್ರ ಬಂದು ಮೊದಲನೇದಾಗಿ ನಮಸ್ಕಾರ ಮಾಡಿದೆ. ಇವತ್ತಿನ ಪೂಜೆ ಚೆನ್ನಾಗಾಗಲಿ ರಾಯರೇ ಅಂತ ಹೇಳಿ. ನಿನ್ನೆ ನನಗೊಬ್ಬರು ಕಮೆಂಟ್ ಮಾಡಿದರು, ಹಿಂದಿನ ದಿನವೇ ಹೂನೆಲ್ಲ ತೆಗಿಬೋದಾ ಅಂತ. ನಮ್ಮ ಮೈಂಡಲ್ಲಿ ಒಂದೊಂದು ಸಲ ಅನಿಸುತ್ತೆ, ಎಲ್ಲ ಹೂನು ಇವಾಗಲೇ ಎತ್ತಿಟ್ಬಿಟ್ರೆ ಬೆಳಗ್ಗೆ ಎದ್ದು ಕೆಲಸ ಈಸಿ ಆಗುತ್ತೆ ಅಂತ. ಹಾಗೆ ಮಾಡಬಾರ್ದು. ಯಾಕಂದರೆ ನಾವು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ನಮಸ್ಕಾರ ಮಾಡಿ ದೇವ್ರ ಮನೆಗೆ ಬಂದು ಆಮೇಲೆ ದೇವ್ರಿಗೆ ನಾವು ಇಟ್ಟಿರೋಂಥ ನಿಮ್ಗೆ ಯಾವುದೇ ದೇವ್ರುಗಳಿಗಾದರೂ ಸರಿ ಹೂನ ತೆಗಿಬೇಕು, ರಾತ್ರಿ ಹೊತ್ತು ತೆಗಿಯೋದಕ್ಕೆ ಹೋಗಬೇಡಿ. ನಾನು ಕೂಡ ನನಗೆ ಸ್ವಲ್ಪ ಟೈಮ್ ಹಿಡೀತು, ಆದರೂ ಪರವಾಗಿಲ್ಲ ಅಂತ ಹೇಳಿ ಹಿಂದಿನ ದಿನ ರಾಯರಿಗೆ ಮಾಡಿರೋ ಅಲಂಕಾರ ಎಲ್ಲ ತೆಗೆದೆ. ತೆಗ್ದಾದ್ಮೇಲೆ ಹಾಗೆ ಎಲ್ಲ ಒರೆಸಿ ದೇವ್ರ ಮನೆಯ ರಂಗೋಲಿ ಹಾಕಿ ಮತ್ತೆ ರಾಯರಿಗೆ ಅಲಂಕಾರ ಮಾಡಿ, ಅಲಂಕಾರ ಮಾಡಿದ್ಮೇಲೆ ರಾಯರು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅದಾದ್ಮೇಲಂತೂ ಅಭಿಷೇಕ ಪೂಜೆ ಆದಮೇಲಂತೂ ನಾನು ಹೇಳ್ದೆ, ಆಗಲ್ಲ ರಾಯಪ್ಪ ನಿಮ್ಮನ್ನ ನೋಡೋದಕ್ಕೆ, ಹಿಂಗೆ ನೋಡ್ತಾ ಕುತ್ಕೊಂಡ್ರೆ ಮನೆ ಕೆಲಸ ಯಾರು ಮಾಡೋರು, ಬಂದ್ಬಿಡ್ತೀನಿ ಬೇಗ ಕೆಲಸ ಮುಗಿಸ್ಕೊಂಡು ಅಂತ ಹೇಳಿ ಎದ್ದು ಹೊರಟೆ. ಅಷ್ಟು ಅಷ್ಟು ಅಂದವಾಗಿ ಕಾಣಿಸ್ತಿದ್ರು ರಾಯರು. ಮೊದಲನೇದಾಗಿ ಗಣಪತಿ ಸ್ಮರಣೆ ಮಾಡಿಕೊಂಡು ಆಮೇಲೆ ನಾನು ರಾಯರಿಗೆ ಎಂದಿನಂತೆ ಏನೆಲ್ಲ ಶ್ಲೋಕ ಹೇಳ್ತೀನಿ ಅದನ್ನು ಹೇಳ್ಕೊಳ್ತಾ ಇದ್ದೆ. ಆ ಸಮಯದಲ್ಲಿ ನನಗೆ ನಿನ್ನೆ ಯಾವ ರೀತಿ ತೊಟ್ಲಿಂದ ನನಗೆ ಮೊದಲನೇ ಆಶೀರ್ವಾದ ಸಿಕ್ಕಿತ್ತು, ಹಾಗೆ ಇವತ್ತು ಕೂಡ ಇದು ಎರಡನೇ ಆಶೀರ್ವಾದವಾಗಿ ಸಿಕ್ತು. ಮೊದಲನೇದಾಗಿ ಹಾಲಲ್ಲಿ ಸಿಕ್ಕಿತ್ತು ಇವತ್ತು ನನಗೆ ಆಶೀರ್ವಾದ ರಾಯರದು, ಆಮೇಲೆ ಇದು ಎರಡನೇದು. ನಾನು ರಾಯರ ಹತ್ರ ಇನ್ನೊಂದು ಬಾರಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಆಶೀರ್ವಾದ ಮಾಡಿ ಅಭಿಷೇಕ ಮಾಡ್ತಿದ್ದೀನಿ ಅಂತ ಕೇಳಿಕೊಂಡು ಅಭಿಷೇಕ ಮಾಡಿದೆ. ನಿನ್ನೆ ಕೂಡ ಮಾಡಿದ್ದೆ, ಇವತ್ತು ಕೂಡ ಮಾಡಿದೆ. ನಾಳೆ ಗುರುವಾರ ಅಲ್ವಾ, ನಾಳೆ ಕೂಡ ಮಾಡ್ತೀನಿ. ನಾನಿವತ್ತು ಬಾಳೆಹಣ್ಣು ಉಪಯೋಗಿಸ್ಲಿಲ್ಲ, ನ ಯಾಕಂದರೆ ನಿನ್ನೆ ತಂದಿದ್ದೆ, ಇವತ್ತು ತಂದಿರಲಿಲ್ಲ. ಮತ್ತು ಮನೇಲಿ ಇದ್ದಿದ್ದಂತಹ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ರಾಯರಿಗೆ ಅದರಲ್ಲೇ ಅಭಿಷೇಕ ಮಾಡಿದೆ. ಅಭಿಷೇಕ ಮಾಡುವಾಗ ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತಿತ್ತು. ನನಗೆ ಪೂಜೆ ಮಾಡೋ ಸಮಯದಲ್ಲಿ ಯಾವುದೇ ಗಲಾಟೆಗಳಿರಬಾರ್ದು, ಆ ಕಾರಣಕ್ಕೆ ನಾನು ತುಂಬ ಅಂದರೆ ತುಂಬ ಬೇಗ ಎದ್ದು ರಾಯರಿಗೆ ಪೂಜೆ ಮಾಡ್ತೀನಿ. ನೆಮ್ಮದಿ ಅಂತ ಅನ್ನಿಸ್ತಿತ್ತು ಪೂಜೆ ಮಾಡುವಾಗ. ರಾಯರಿಗೆ ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಆದಮೇಲೆ ರಾಯರಿಗೆ ಆರತಿ ಕೂಡ ಮಾಡಿದೆ.
ಶ್ರೀರಾಮ ರಾಘವೇಂದ್ರ ರಾಘವೇಂದ್ರಾಯ ನಮಃ.
ನಾನು ಪೂಜೆಗೆ ಅಂತ ರಾಯರ ಮುಂದೆ ಕೂತಾಗ ಎಷ್ಟೇ ಬೇಗ ಎದ್ದು ಬಂದು ಕೂತ್ರೂ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಒಂದೊಂದು ಸಲ ನೋಡ್ತೀನಿ ಟೈಮ್ನ, ಇಷ್ಟು ಬೇಗ ಐದೂವರೆ ಆಗ್ತಿದೆಯಾ, ಇಷ್ಟು ಬೇಗ ಬೆಳಕಾಗ್ತಿದ್ಯಾ ಅಂತ ಅನ್ನಿಸ್ತಿರುತ್ತೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ
ಅಷ್ಟೊತ್ತು ಕೂತ್ರೂ ನನಗೆ ಸಮಾಧಾನ ಅಂತ ಅನ್ಸಲ್ಲ. ಮತ್ತು ಅವ್ರ ಮುಂದೆ ಕೂತಷ್ಟೊತ್ತು ನಾನು ತುಂಬ ಅಂದರೆ ತುಂಬಾ ಪಾಸಿಟಿವ್ ಆಗಿರ್ತೇನೆ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಮತ್ತು ನನ್ನ ಸುತ್ತ ಏನಾದರೂ ನನಗೇನೂ ಗೊತ್ತಾಗ್ತಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ನನಗೆ ರಾಯರ ಮುಂದೆ ಕೂತ್ಕೊಂಡು ಪೂಜೆ ಮಾಡುವಾಗ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ರಾಯರ ಅಭಿಷೇಕದ ಮೂರ್ತಿಗೆ ಆರತಿ ಮಾಡಿ, ಹಾಗೆ ಬೇರೆ ಎಲ್ಲ ದೇವ್ರುಗಳಿಗೂ ಆರತಿನ ತೋರಿಸಿ, ಆಮೇಲೆ ರಾಯರನ್ನ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಅದ್ದಿ ಬಟ್ಟೆ ತಗೊಂಡು ಒರೆಸಿ ಅವ್ರಿಗೆ ಗಂಧ ಇಟ್ಟು ತೊಟ್ಲಲ್ಲಿ ಮಲಗಿಸಿ ಮೀನ್ಸ್ ಕೂರಿಸಿ ಆಮೇಲೆ ನಾನು ಗುರುಸ್ತೋತ್ರ ಹೇಳೋದಕ್ಕೆ ಶುರು ಮಾಡಿದೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. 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 ಶ್ರೀರಾಮ.
ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಠ ಮುಖಾಂಕಿತಃ ಶಾಪ ಅನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ನ ಸಂಶಯಃ ಅಂತುನಿಕಾಯ ಚ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದದಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ ಸರ್ವಯಾತ್ರ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷಯಸಾಗರೆ ಪ್ರಕೃತಿತೋಗಾಧೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋದ್ಘಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯ ಜಪಾದ್ ಭವೇತ್ ಎಪ್ಪಿಮೆಂಚಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಚನಃ ಸ್ತೋತ್ರೇಣಾನೇನ ಯರ್ಕುರ್ಯಾಂ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ. ಅಥ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಕ್ತಿಪಾರ ಕಾಮಾರಿಮಾಕ್ಷಮಿಶಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜ ಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖ ನಗ್ರಣೈ ಸಮೇತ ದುರ್ವಾದಿಜಾಪತಿ ಗಿಲಯಿ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಬಾಧ ಕಂಜದ್ವಯ ಭಕ್ತಿ ಮಧ್ಯ.
ಸಾರಿ ರಾಯಪ್ಪ. ಸೋಮ ಸೂರ್ಯೋ ಪರಾರ್ಯಕ್ಷ ಸಂಶೋಧನೆ ಪೂರ್ಣಪಾರಮಿತ ಪುರುಷೋತ್ತಮ ವೇದ ಶಾಸ್ತ್ರಾರ್ಥ ವೇದಾಂಗ ವೇದನ ಚಾರ್ಯ ವೇದಶಾಸ್ತ್ರಂ ಜಗಚ್ಚಾರ್ಯ ವೇದಕ್ರೀಡಾವತಾರ್ಯ ವೇದ ಸಂಯೋಜನ ಜ್ಞಾನಾಮೃತ ಪವೈಭ್ಯೋ ಮಹಾಭ್ಯೋ ನಿತ್ಯಕಲಾಪವಾಕ್ಯಾನಿಬಂಧನಿ ಶ್ರೀಪಾದಶ್ರೀ
ನಾನು ಲೆಂತಿ ಆಗುತ್ತೆ ವಿಡಿಯೋ ಅನ್ನೋ ಕಾರಣಕ್ಕೆ ಗುರುಸ್ತೋತ್ರ ಕಂಪ್ಲೀಟಾಗಿ ರಾಯರ ಮುಂದೆ ಕೂತು ಹೇಳಿದ್ರು. ಇಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಳ್ತಿಲ್ಲ, ಯಾಕಂದರೆ ಅನುಭವನೇ ಇಲ್ಲಿಂದ ಶುರು ಹೇಳೋದಕ್ಕೆ ಹೆಚ್ಚಾಗಿ ಆಗಿದ್ದು ಇಲ್ಲೇ. ನಾನು ಪ್ರತಿ ಸಲ ಗುರುಸ್ತೋತ್ರನ ಹೇಳುವಾಗ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಕೂಡ ಒಂದು ಹೂವು ಎರಡು ಅಕ್ಷತೆ ತೊಗೊಳ್ತೀನಿ. ಅದೇ ರೀತಿ ನಾನು ಒಂದು ಹೂವು ಎರಡು ಅಕ್ಷತೆನ ಕೈಯಲ್ಲಿ ಇಟ್ಕೊಂಡೆ.
ವಿಚಾರಿಣಃ ರಾಜಪ್ರಿಯ ಮಹಾಪ್ರಾಜ್ಞ ಸರ್ವಜ್ಞ
ಗುರುಸ್ತೋತ್ರ ಹೇಳಿದ ಎಂಡಲ್ಲಿ ನಾನು ರಾಯರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಆ ಹೂವಿನ ಕವರಿಂದ ಹೀಗೆ ನಾನು ಲೆಫ್ಟ್ ಸೈಡಲ್ಲಿ ಇಟ್ಕೊಂಡಿರ್ತೀನಿ ಹೂವನ್ನ.
ಸಿಂಧು ವಿಧಾವಲ್ಯಾಯ ಯೋವಾದ್ಯಾಯ ರಾಘವೇಂದ್ರ ಚರಣಂ ವಂದೇ ಸ್ಮರಣೆ ಭವೇತ್.
ಆ ಹೂ ಕವರಿಂದ ತೊಗೊಳ್ತಿರ್ಬೇಕಾದ್ರೆ ನಮಗೆ ಅದು ಕಣ್ಗೂ ಕಾಣಿಸಲ್ಲ ಮತ್ತು ಅದಕ್ಕೊಂದು ಆಕಾರನೂ ಇರಲ್ಲ.
ಸ್ತೋತ್ರ ಉದ್ಗಲಿತಂ ಸದಾ ಪವಿತ್ರ ಸ್ವಾಗತಂ
ಏನೋ ಒಂಥರ ನನ್ನ ಮೊಳಕೈ, ಏನು ಎಲ್ಬೋ ಅಂತ ಹೇಳ್ತಾರಲ್ಲ, ಅದು ಯಾರೋ ಮುಟ್ಟದಂಗಾಯಿತು ನನ್ನನ್ನು.
ಸಾಧೋರವ್ಯಾಸ ಶ್ರೀ ವಿಮಲಕುಲ ಸಂಶಯಯ ಸ್ವಾಮಿಃ ಇತಿ ಶ್ರೀ ರಾಘವೇಂದ್ರಾದ್ಯ ಗುರುರಾಜ ಪ್ರಸಾದಾತ್ ಸ್ತೋತ್ರಮಿದಂ ಸುಂದರಂ ಶ್ರೀಮದ್ವಿಷತ್ವಾಕೃತಃ ಓಂ ಶಿವಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಕಲ್ಪವೃಕ್ಷಾಯ ಗುರುವೇ ಶ್ರೀ ರಾಘವೇಂದ್ರ ಗುರವೇ ನಮೋ ವಾಕ್ಯಾನಂತಲಯಾಲವೇ ರಾಘವೇಂದ್ರ ಗುರವೇ ನಮೋ ದಯಾಲವೇ ಶ್ರೀ ರಾಘವೇಂದ್ರ ಗುರವೇ ನಮೋ ವಾಕ್ಯಾನಂತಲಯಾಲವೇ ಇತಿ ಶ್ರೀ ಬ್ರಹ್ಮಣ್ಯಾಚಾರ್ಯ ರಾಘವೇಂದ್ರ.
ಆ ಪ್ಲೇಸ್ನ ನನಗೆ ಫೀಲ್ ಆಯಿತು, ಯಾರೋ ಮುಟ್ತಿದ್ದಾರೆ ಅನ್ನೋ ಥರ. ಅದಾದಮೇಲೆ ನಾನು ಸೈಲೆಂಟ್ ಆಗೋದೆ. ಆವಾಗ ನಮ್ಮನೆಯವರು, ನಾನೇನು ಗೊತ್ತಾ, ಪೂಜೆಗೆದ್ರೆ ನನ್ನಿಂದ ನನ್ನ ಮಗಳು ನಿದ್ದೆಗಾಗಲಿ ನಮ್ಮ ಮನೆಯವ್ರಿಗಾಗಲಿ ತೊಂದರೆ ಆಗಬಾರ್ದು ಅಂತ ಡೋರ್ ಹಾಕಿರ್ತೀನಿ. ಅವ್ರಿಗೆ ಆದರೂ ಕೇಳಿಸ್ತಿ ಕೇಳಿಸ್ತಿರುತ್ತಂತೆ ನಾನು ಹೇಳೋ ಶ್ಲೋಕನ. ಇದ್ಯಾಕೆ ಇವಳು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಸೈಲೆಂಟ್ ಆದ್ಲು ಅಂದ್ಬಿಟ್ಟು ಅವರು ನನ್ನನ್ನು ಕೂಗ್ತಾ ಇದ್ದಾರೆ. ಅವ್ರಿಗೇನು ಅನ್ನಿಸ್ತಂತೆ ಗೊತ್ತಾ, ಇವಳು ಏನಾದರೂ ಬಿದ್ದೋಗ್ಬಿಟ್ಲಾ, ತಲೆ ಸುತ್ತು, ಅಥವಾ ಅವಳಿಗೆ ಏನಾಯಿತು. ಒಂದೊಂದು ಸಲ ಅಳೋದಕ್ಕೂ ಶುರು ಮಾಡಿದ್ದೆ ಈ ಶ್ಲೋಕ ಹೇಳ್ತಾ ಹೇಳ್ತಾ. ಅದಕ್ಕೆ ಏನಾಯಿತು ಅಂತ ಕೇಳೋದಕ್ಕೆ ಅವರು ನನ್ನನ್ನು ಕೂಗ್ತಾ ಇದ್ರು. ನಾನು ಸಡನ್ನಾಗಿ ಓ ಅಂತ ಹೇಳಿಬಿಟ್ಟೆ. ಆಮೇಲೆ ನಾನು ರಾಯರಿಗೆ ಹೇಳಿದೆ, ಸಾರಿ ರಾಯಪ್ಪ ಅಂತ. ಗುರುಸ್ತೋತ್ರ ಹೇಳ್ತಾ ಹೇಳ್ತಾ ನಾನು ಅವಾಗಲೇ ಹೇಳ್ದಂಗೆ ನನಗೆ ಕಣ್ಣಿಗೂ ಕಾಣಿಸ್ಲಿಲ್ಲ, ಅದು ಯಾವ ಶೇಪಲ್ಲಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಆ ರೀತಿ ಏನೋ ಒಂದು ನನಗೆ ಸ್ಪರ್ಶ ಆದಮೇಲೆ ನಾನು ಇಲ್ಲಿರೋ ಸಿಮೆಂಟ್ ಕಲರ್ನ ರಾಯರನ್ನ ನೋಡ್ತೀನಿ. ಈ ನಾನು ಇಷ್ಟು ದಿನ ರಾಯರನ್ನ ಆ ರೀತಿ ನೋಡೇ ಇಲ್ಲ. ಏನು ನಿಜವಾದ ರಾಯರೇ ಅಲ್ಲಿ ನನಗೆ ಕಾಣಿಸ್ತಿದ್ದಾರೆ. ಇದು ಈ ಶ್ಲೋಕ ಎಂಡಾಯಿತು. ಏನು ಚೆನ್ನಾಗಿ ಹೇಳ್ತಿದ್ದೆ ಗೊತ್ತಾ ಶ್ಲೋಕನ. ನಾನು ಅವ್ರನ್ನ ನೋಡೋದಕ್ಕೆ ಶುರು ಮಾಡಿದ್ಮೇಲೆ ಆ ಕೈ, ಆ ಕತ್ತಲಿರೋ ಮಾಲೆ ಎಲ್ಲ ನಿಜ ನಿಜ ಅನ್ನಿಸ್ತಿದ್ದೆ. ಅದು ಎಷ್ಟೊತ್ತು, ಒಂದು ಕಾಲು ಗಂಟೆ. ಈ ಲಾಸ್ಟು ಮೂಮೆಂಟಲ್ಲಿ ನನಗೆ ಶುರು ಆಯಿತು ಈ ಥರ. ನನಗೆ ಏನೋ ಒಂದು ಸ್ಪರ್ಶ ಆದಮೇಲೆ ನಾನು ಆ ಕಡೆ ನೋಡಿದ್ದು ಸಾಕ್ಷಾತ್ ರಾಯರೇ ಇಲ್ಲೇ ಬಂದು ಕೂತಿದ್ದಾರೆ. ನನಗೇನೂ ಬೇಡ, ಅಳ್ತಾ ಇದ್ದೀನಿ ಅಳ್ತಾ ಇದ್ದೀನಿ ಅಳ್ತಾ ಇದ್ದೀನಿ. ಅದು ಯಾವಾಗ ನಾನು ಭಗವದ್ಗೀತೆ ಹೇಳ್ತಾ ಹೇಳ್ತಾ ಅಳೋದಕ್ಕೆ ಶುರು ಮಾಡಿಬಿಟ್ಟೆ. ಆ ಕ್ಷಣ ನನಗೇನಾಯಿತು ಒಂದು ಗೊತ್ತಿಲ್ಲ. ಒಂದು ಕಾಲು ಗಂಟೆ ಮಾತ್ರ ರಾಯರು ನಾನು ಈ ಮೂರ್ತಿಲಿ ನೋಡ್ದಂಗೆ ಯಾವತ್ತೂ ಕೂಡ ನೋಡಿಲ್ಲ, ಅದಾದ್ಮೇಲೆ ಕೂಡ ನಾನು ನೋಡಿಲ್ಲ. ನನಗೆ ನಿಜ ಹೇಳ್ತಾರೆ ಎಷ್ಟೋ ಜನ ರಾಯರು ಇದ್ ಕಡೆನೇ ಬಂದು ದರ್ಶನ ಕೊಡ್ತಾರೆ ಅಂತ. ಈ ಅನುಭವ ನನಗೆ ಇವತ್ತಾಯಿತು ನಮ್ಮ ಮನೇಲಿ. ನಿಜವಾಗ್ಲೂ ರಾಯರನ್ನ ನಾನು ನನ್ನ ಕಣ್ಣಾರೆ ನನಗೆ ತೃಪ್ತಿ ಆಗೋಷ್ಟು ಮಟ್ಟಿಗೆ ರಾಯರು ಇಲ್ಲಿ ಕೂತು ದರ್ಶನ ಕೊಟ್ಟರು. ತುಂಬ ಅಂದರೆ ತುಂಬ ಸಂತೋಷ ಆಯಿತು ನನಗೆ. ಶ್ಲೋಕ ಕೂಡ ನಾನು ಏನು ಹೇಳ್ತಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಭಗವದ್ಗೀತೆ ಹೇಳ್ತಾ ಹೇಳ್ತಾ ಅಳೋದಕ್ಕೆ ಶುರು ಮಾಡಿದೆ. ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ.
ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಾಃ. ಶ್ರೀಭಗವಾನುವಾಚ ಮಯ್ಯಾವೇಶಮನೋ ಯೇವಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಯೇ ತ್ವಕ್ಷರಮನಿರ್ದೇಶ್ಯम् ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೆ ರತಾಃ. ಕ್ಲೇಶೋಧಿಕತರಸ್ತೇಷಾम् ಅವ್ಯಕ್ತಾಸಕ್ತಚೇತಸಾम् ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವ್ಯಾಪ್ಯತೆ. ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಯತ್ಯ ಮೃತ್ಯುಸಂಸಾರಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತಚೇತಸಾಂ. ಮಯ್ಯೇವ ಮನ ಆದಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ. ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರम् ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಂ ತ್ವಂ ಧನಂಜಯ. ಅಭ್ಯಾಸ್ಯಸಿ ಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮಧರ್ಮಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿವಾಪ್ಸ್ಯಸಿ. ಅಥ ಯದ್ಯಪ್ಯಶಕ್ತೋಸಿ ಕರ್ತುಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಂ ತ್ಯಾಗಿಚ್ಛಾಂತಿರನಂತರಂ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಂ ಕರುಣ ಏವ ಚ ನಿರ್ಮಮೋ ನಿರಹಂಕಾರಂ ಸಮದುಃಖಸುಖಕ್ಷಮಿ ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋಬುದ್ಧಿಃ ಯೋ ಭಕ್ತಃ ಸ ಮೇ ಪ್ರಿಯಃ. ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋಬುದ್ಧಿಃ ಯೋ ಭಕ್ತಃ ಸ ಮೇ ಪ್ರಿಯಃ. ಯಸ್ಮಾನ್ನೋ ದ್ವಿಜಯತೆ ಲೋಕಾಃ ಲೋಕಾನ್ನೋ ದ್ವಿಜಯತೆ ಚ ಯಃ ಹರ್ಷಮರ್ಷಭಯೋದ್ವೇಗೈರ್ಮುಕ್ತೋऽಸೌ ಸ ಚ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಭಕ್ತಃ ಸ ಮೇ ಪ್ರಿಯಃ. ಯಸ್ಮಾನ್ನೋ ಸ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಭಕ್ತಃ ಸ ಮೇ ಪ್ರಿಯಃ. ಯೋ ನ ರುಷ್ಯಂತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭಪರಿತ್ಯಾಗಿ ಭಕ್ತಿಮಾನ್ ಮೇ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಸಂಗವಿವರ್ಜಿತಃ ತುಲ್ಯನಿಂದಸ್ಥಿತಿರ್ಮೌನಿ ಸಂತುಷ್ಟ ಯೇನ ಕೇನಚಿತ್ ಅನಿಕೇತಃ ಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ಯೇ ತು ಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧದಾನಮತ್ಪರಾ ಮಾಂ ಭಕ್ತಾಸ್ತೆ ಮೇ ಪ್ರಿಯಃ. ಓಂ ತತ್ಸತ್ ಇತಿ ಶ್ರೀ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ರಾಘವೇಂದ್ರ ಸ್ವಾಮಿಗಳೇ, ಮಂತ್ರಾಲಯದ ಮಹಾಪ್ರಭುಗಳೇ, ಅಗಮ್ಯ ಮಹಿಮರು ನನ್ನಪ್ಪ ತಂದೆ.
ಅಪ್ಪ ರಾಯಪ್ಪ. ರಾಘವೇಂದ್ರಾಯ ನಮಃ, ಶ್ರೀರಾಮ ರಾಘವೇಂದ್ರಾಯ ನಮಃ, ಶ್ರೀರಾಮ ರಾಘವೇಂದ್ರಾಯ ನಮಃ, ಶ್ರೀರಾಮ. ಸತ್ಯವಾಗ್ಲೂ ನಾನಿವತ್ತು ರಾಯರನ್ನ ಈ ಸಿಮೆಂಟ್ ಕಲರ್ ಮೂರ್ತಿಲಿರೋ ರಾಯರನ್ನ ನಾನು ಕಂಡೆ. ಹದಿನೈದು ನಿಮಿಷಗಳ ಕಾಲ ಈ ಮೂರ್ತಿ ಥರ ಇರಲೇ ಇರಲಿಲ್ಲ. ನೋಡ್ತಾ ಇದ್ದೀನಿ, ಒಂದು ಕಡೆ ಅಳ್ತಿದ್ದೀನಿ, ಒಂದು ಕಡೆ ಶ್ಲೋಕ ಹೇಳ್ತಾ ಇದ್ದೀನಿ, ಎರಡೆರಡು ಫೋನ್ ಇಟ್ಕೊಂಡಿದ್ದೀನಿ, ಒಂದು ಆಫ್ ಮಾಡ್ತಾ ಇದ್ದೀನಿ, ಇನ್ನೊಂದು ಕಡೆ ಆಫ್ ಮಾಡೋಕ್ಕಾಗ್ತಿಲ್ಲ. ಆ ಕ್ಷಣ ಹೇಗಿತ್ತು ಅಂದರೆ ನಿಜವಾಗ್ಲೂ ಅಪ್ಪ ನನ್ನ ನಾನು ಮಂತ್ರಾಲಯಕ್ಕೆ ಹೋಗಿಲ್ಲ, ಆದರೆ ಅವರೇ ಬಂದು ನನಗಿವತ್ತು ಹದಿನೈದು ನಿಮಿಷಗಳ ಕಾಲ ನಾನು ಅವ್ರನ್ನ ನೋಡಿದೆ, ಕಣ್ತುಂಬ ನೋಡಿದೆ, ತೃಪ್ತಿ ಅನ್ನೋ ಅಷ್ಟು ನೋಡಿದೆ. ಆ ನೋಡ್ತಾ ನೋಡ್ತಾ ನನ್ನೊಳಗಡೆ ದುಃಖ ಕೂಡ ಬರ್ತಿತ್ತು. ಅದು ಏನಕ್ಕೆ ಬರ್ತಿತ್ತು ಅಂತ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ನನಗೆ ಮನೇಲಿ ಇವತ್ತು ರಾಯರು ದರ್ಶನ ಕೊಟ್ಟರು. ನಿಜವಾಗ್ಲೂ ಯಾರಾದರೂ ಈ ವಿಡಿಯೋನ ನೀವು ನೋಡಿದ್ರೆ ಬೇರೆಯವ್ರಿಗೂ ಕೂಡ ಹೇಳಿ ನೋಡೋದಕ್ಕೆ. ಯಾಕಂದರೆ ನಾನು ಯಾವತ್ತೂ ಯಾರಿಗೊಬ್ರು ನನ್ನ ವಿಡಿಯೋ ನೋಡಿ ಅಂತ ಹೇಳಲ್ಲ. ನನಗೆ ಗೊತ್ತು ರಾಯರು ಯಾರಿಗೆ ಇದನ್ನು ತಲುಪಿಸ್ಬೇಕೋ ಅದನ್ನು ಅವ್ರಿಗೆ ತಲುಪಿಸ್ತಾರೆ ಅನ್ನೋ ಕಾರಣಕ್ಕೆ ನಾನು ಹೇಳಿಲ್ಲ. ಆದರೆ ಇವತ್ತು ಹೇಳ್ತೀನಿ, ಯಾಕಂದರೆ ಪ್ರತಿಯೊಬ್ಬರಿಗೂ ನನ್ನ ಥರನೇ ಎಲ್ರಿಗೂ ಒಂದಲ್ಲ ಒಂದು ರೀತಿ ಅನುಭವ ಆಗುತ್ತೆ. ಭಕ್ತಿ ಅನ್ನೋದು ಬರಲಿ, ಜೀವನದಲ್ಲೂ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ಇವತ್ತಿನ ವಿಡಿಯೋ ನೀವು ಯಾರಾದರೂ ಮನೇಲಿ ನೋಡಿದ್ರೆ ನಿಮಗೆ ಪರಿಚಯದವರು ಕೂಡ ನೋಡೋದಕ್ಕೆ ದಯವಿಟ್ಟು ಹೇಳಿ. ರಾಯಪ್ಪಂಗೆ ಒಂದು thanks ಕೂಡ ಹೇಳಿದೆ ನಾನು, ನನಗೆ ಬಂದು ದರ್ಶನ ಕೊಟ್ರಲ್ಲ ಅದಕ್ಕೆ. ನಾನಂತೂ ಮಂತ್ರಾಲಯಕ್ಕೆ ಬಂದಿಲ್ಲ, ಕಣ್ಣು ತುಂಬ ತುಂಬಿಕೊಳ್ಳೋಷ್ಟು ನೀವು ನನಗೆ ದರ್ಶನ ಕೊಟ್ರಿ, thanks ಅಂತ ಹೇಳಿ. ನಾನಂತೂ ಸುಳ್ಳನ್ನೋದನ್ನು ನುಡಿಯಲ್ಲ, ಸತ್ಯವಾಗ್ಲೂ ಹೇಳ್ತೀನಿ. ನನಗೊಂದೆರಡು ಕಮೆಂಟು ತುಂಬ ನೋವು ಕೊಡ್ತಿತ್ತು. ಒಬ್ಬರು ಹೇಳಿದರು ನನ್ನ ಮಗುಗೆ ಒಂದೂವರೆ ಕಾಲು, ನಾನು ಸಾಯಬೇಕು ಅನಿಸುತ್ತೆ ಅಂತ. ಇನ್ನೊಬ್ಬರು ನಿನ್ನೆ ಕಮೆಂಟ್ ಮೂಲಕ ಹೇಳಿದರು ನಾನು ಪೂಜೆ ಮಾಡಿದ್ರೆ ನನ್ನ ಗಂಡ ಜಗಳ ಮಾಡ್ತಾರೆ ಅಂತ. ನಾನು ಕೂಡ ಕೆಲವು ಸಮಸ್ಯೆಗಳನ್ನ ಎದುರಿಸೇ ಬಂದಿರೋದು. ನನಗೆ ಅವೆರಡು ತುಂಬ ನೋವು ಕೊಡ್ತು. ರಾಯರ ಮುಂದೆ ಕೂತಿದಾಗ ನಾನು ಕೇಳ್ಕೊಂಡೆ, ರಾಯಪ್ಪ ನನಗೇನು ಬೇಡಪ್ಪ, ನಾವು ಮೂರು ಜನ ನಿನ್ನ ಮಡ್ಲಲ್ಲಿದ್ದೀವಿ, ನನಗೇನು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ರಾಯಪ್ಪ, ನೀನು ನಿನ್ನ ಭಕ್ತರೆಲ್ಲರೂ ಅಳೋದನ್ನು ಕಮ್ಮಿ ಮಾಡಿಸು, ನಿನ್ನ ಭಕ್ತರಾದರೂ ಕೂಡ ಅವರು ಕಷ್ಟಪಡ್ತಿದ್ದಾರೆ, ಯಾಕೆ ಈ ಥರ ಮಾಡ್ತೀರಾ, ಅವ್ರಿಗೆಲ್ಲರಿಗೂ ನೀವು ಕಷ್ಟದಿಂದ ಪರಿಹಾರ ಅನ್ನೋದನ್ನು ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಬೇಕು ರಾಯಪ್ಪ ಅಂತ ಕೇಳಿಕೊಂಡು ಆರತಿ ಮಾಡಿದೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ತಾಯಿ ಚಾಮುಂಡೇಶ್ವರಿ ಅಮ್ಮ ಹಾಗೆ ವೀಣೆಯಿಂದ ಆಶೀರ್ವಾದ ಸಿಕ್ತು. ಮಧ್ಯಾಹ್ನ ಬಂದಾಗಲೂ ಕೂಡ ನನಗೆ ರಾಯರು ಆಶೀರ್ವಾದ ಕೊಟ್ಟರು. ಅದಲ್ಲದೆ ಬೆಳಗ್ಗೆಯಿಂದ ತುಂಬ ಆಶೀರ್ವಾದ ಸಿಕ್ಕಿತ್ತು. ಟೈಮು ಜಾಸ್ತಿ ಇದೆ ವಿಡಿಯೋ ಅನ್ನೋ ಕಾರಣಕ್ಕೆ ಅದನ್ನು ಒಂದೇ ಕ್ಲಿಪ್ಪಿಂಗ್ಸಲ್ಲಿ ನಾನು ಹಾಕೋ ಪ್ರಯತ್ನ ಪಡ್ತೀನಿ ನೋಡಿ. ಹಾಗೆ ನಿನ್ನೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ನಾವು ತೆಂಗಿನಕಾಯಿನ ಸ್ವೀಟ್ ಮಾಡಿ ತಿನ್ಬೋದಾ ಅಂತ. ನಾನು ಅಂದ್ಕೊಂಡೆ ಇವ್ರು ಯಾಕೆ ಈ ಥರ ಕೇಳ್ತಿದ್ದಾರೆ ಅಂತ. ಒಂದೆರಡು ಬಾರಿ ಕೇಳಿದ್ರು, ಬೇಡ ಅಂತ ಹೇಳಿದೆ. ಮತ್ತು ಇವತ್ತು ಬೆಳಗ್ಗೆ ಕೂಡ ಇನ್ನೊಬ್ಬರು ಹೇಳಿದ್ರು, ನನಗೆ ಬೇರೆಯವ್ರು ಹೇಳಿದ್ದಾರೆ ನಾನು ಅದನ್ನು ಸ್ವೀಟ್ ಮಾಡಿ ಉಪಯೋಗಿಸ್ಬೋದಾ ಅಂತ. ನನಗೆ ಗೊತ್ತಿಲ್ಲ, ನನಗೆ ಏನು ಅನುಭವ ಆಗಿತ್ತು ಅದನ್ನು ನಾನು ಮರ್ತಿದ್ದೆ. ಸ್ವತಃ ರಾಯರೇ ಅವತ್ತು ನನಗೆ ನೆನಪು ಮಾಡಿ ಇದನ್ನು ಹೇಳಬೇಕು ಅಂತ ಹೇಳಿ ಹೇಳ್ಸಿದ್ರು. ನಾನು ಒಂದೇ ಹೇಳೋದಕ್ಕೆ ಇಷ್ಟಪಡೋದು, ಸ್ವೀಟ್ ಅನ್ನೋದನ್ನು ಮಾಡೋದು ನಾವು ಕಳಸ ಇಟ್ಟು ಪೂಜೆ ಮಾಡ್ತೀವಲ್ಲ, ಲಕ್ಷ್ಮೀ ಪೂಜೆ ಆಗಲಿ ಅಥವಾ ಮನೇಲಿ ಹುಣ್ಣಿಮೆ ಬೇರೆ ವಿಶೇಷ ದಿನದಲ್ಲಿ ಕಳಸ ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಆ ಕಾಯಿನ ನಾವು ಸ್ವೀಟ್ ಮಾಡಿ ತಿಂತೀವಿ. ಇದು ಸಂಕಲ್ಪ ಮಾಡಿ ನಾವು ಕಷ್ಟ ಕೇಳಿರ್ಬೋದು ಅಥವಾ ಏನೋ ನಮ್ಮದೊಂದು ಆಸೆನ ಕೇಳಿ ನಾವು ರಾಯರ ಹತ್ರ ಒಂದು ಕಾಯಿಗೆ ಒಬ್ಬರು ಮಾತ್ರ ಪ್ರಾರ್ಥನೆ ಮಾಡಬೇಕು ಅಂತ ನಾನು ಹೇಳಿದ್ದೆ. ನಾನು ಕೂಡ ಹಾಗೆ ಮಾಡಿದ್ದೆ. ಅದು ಆಸೆನಾರು ಈಡೇರದೆ ಅಥವಾ ಕಷ್ಟನಾದರೂ ಪರಿಹಾರ ಆಗದೆ ಅಷ್ಟು ಬೇಗ ಒಡೆದು ನಾವು ಸ್ವೀಟ್ ಮಾಡಿ ತಿಂದರೆ ಅದು ಸರಿನಾ? ನನಗಂತೂ ಗೊತ್ತಿಲ್ಲ, ನಾನು ಆ ರೀತಿ ಮಾಡಲಿಲ್ಲ. ಮತ್ತು ಇನ್ನೊಂದು, ನಾವು ಮುಂಚೆನೇ ಯೋಚನೆ ಮಾಡಿಬಿಡ್ತೀವಿ, ನಾವು ಮಂತ್ರಾಲಯಕ್ಕೆ ಹೋಗೋವರೆಗೂ ಆ ಕಾಯಿ ಇರುತ್ತಾ ಅಂದರೆ ಖಂಡಿತ ಇರಲ್ಲ. ನಾನು ವಿಡಿಯೋನೇ ಮಾಡಿ ತೋರಿಸಿದ್ದೀನಿ, ಒಂದು ವರ್ಷದಿಂದ ಕಾಯಿ ಹಾಗೇ ಇತ್ತು ಮನೇಲಿ. ಅದೇ ರಾಯರ ಮಹಿಮೆ. ನಾನು ಯಾರಿಗೂ ಬಲವಂತ ಮಾಡಲ್ಲ. ನೋಡಿ, ನಿಮ್ಮ ಮನಸ್ಸಿಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ಮಾಡಿ. ರಾಯರು ಯಾರನ್ನೂ ಕೂಡ ಕೋಪ ಮಾಡಿಕೊಂಡು ಏನೋ ಒಂದು ಶಿಕ್ಷೆ ಕೊಡ್ತಾರೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರಷ್ಟು ದಯಾಳುಗಳು ಬೇರೆ ಯಾರೂ ಇಲ್ಲ. ನಮ್ದು ಏನೇ ಸರಿ ತಪ್ಪುಗಳಿದ್ರೂ ಅವರು ಕ್ಷಮಿಸ್ತಾರೆ. ಯಾರು ಮೈಲ್ಗೆಲಿ ಹೋಗಿ ಮುಟ್ಟದೇ ಇರೋಂತಹ ಜಾಗದಲ್ಲಿ ತೆಂಗಿನಕಾಯಿನ ಎತ್ತಿಡಿ. ಸ್ವಲ್ಪ ದಿನ ಕಾಯ್ದು ನೋಡಿ, ನೀವು ಹೋಗಲ್ವಾ ಮಂತ್ರಾಲಯಕ್ಕೆ, ಆಗ ರಾಯರಿಗೆ ತಿಳಿಸ್ಬಿಟ್ಟು ಇಷ್ಟು ದಿನ ಆಗ್ತಿದೆ, ಕಾಯಿ ಇಲ್ಲೇ ಇಟ್ಕೊಂಡಿದ್ದೀನಿ, ನಾನು ಇಡಲ್ಲ, ತೊಗೊಂಡೋಗಿದ್ದನ್ನು ನದಿಗೆ ಬಿಡ್ಲಾ ಅಂತ ಕೇಳಿ ನಿಮ್ಮೂರು ಸುತ್ತಮುತ್ತ ಇರೋ ಅಂತಹ ನದಿಗೆ ಹೋಗಿ ಬಿಡಿ. ಇದು ನನ್ನ ಒಪಿನಿಯನ್, ಇನ್ನು ನಿಮಗೆ ಬಿಟ್ಟಿದ್ದು. ಹಾಗೆ ಇನ್ನೊಬ್ಬರು ಕೇಳಿದರು, ನಾವು ಇವತ್ತು ನಾಳೆ ನಾಡಿದ್ದು ಒಂದು ಹೊತ್ತು ಊಟ ಮಾಡಬೇಕಾ ಅಂತ. ರಾಯರ ಆರಾಧನೆ ಅಂದರೆ ಸಂಭ್ರಮಿಸ್ಬೇಕಾಗಿರೋ ಅಂತಹ ದಿನ ನನ್ನ ಪ್ರಕಾರ. ನೀವು ಯಾವ ಮಠದಲ್ಲೇ ಹೋಗಿ ಎಲ್ಲೆಲ್ಲೂ ಅನ್ನದಾನ ಮಾಡ್ತಿರ್ತಾರೆ. ಇಂಥ ದಿನಗಳಲ್ಲಿ ತುಂಬ ಜನ ರಾಯರ ಭಕ್ತರೆಲ್ಲ ಒಟ್ಟಿಗೆ ಸೇರಿ ಅನ್ನದಾನ ಕೂಡ ಮಾಡ್ತಾರೆ. ಹೀಗಿರುವಾಗ ನಾವು ಆ ಮೂರು ದಿನ ಉಪವಾಸ ಯಾಕಿರಬೇಕು ಅಂತ ನನಗೆ ಗೊತ್ತಿಲ್ಲ. ನಾನಂತೂ ಇರಲ್ಲ, ನಾನು ಅವತ್ತು ಕೂಡ ಹೇಳಿದ್ದೀನಿ. ಗುರುವಾರ ದಿನ ಮಾತ್ರ ನಾನು ಪ್ರತಿ ಗುರುವಾರ ಉಪವಾಸ ಇರ್ತೀನಿ. ಹಾಗೆ ಆರಾಧನೆಯ ಕೊನೆ ದಿನ ಇದೆ, ಅವತ್ತು ಕೂಡ ನಾನು ಉಪವಾಸ ಇರ್ತೀನಿ. ಸರಿ, ನೀವು ಉಪವಾಸ ಇರ್ತೀರಲ್ಲ, ಒಂದು ಹೊತ್ತು ತಿಂದೆ ಊಟ ಮಾಡಿರ್ತೀರ, ಇನ್ನೆರಡು ಹೊತ್ತು ಏನಾದರೂ ತಿಂದೆ ತಿಂತೀರ ತಾನೇ. ಈಗ ಅವಲಕ್ಕಿ ಉಪ್ಪಿಟ್ಟಾಗಲಿ ಉಪ್ಪಿಟ್ಟಾಗಲಿ ಒಟ್ನಲ್ಲಿ ಹೊಟ್ಟೆಗೆ ಏನಾದರೂ ತಿಂದೆ ತಿಂತೀವಲ್ವ ಆ ಎರಡು ಟೈಮು. ಹಾಗಿರುವಾಗ ನಾವು ರಾಯರು ಹಬ್ಬ ಥರ ಆಚರಣೆ ಮಾಡಿ ಹಬ್ಬದಲ್ಲಿ ಏನೆಲ್ಲ ಅಡುಗೆ ಮಾಡ್ತೀವಿ ಆ ಥರ ಅಡುಗೆ ಮಾಡಿ ಊಟ ಮಾಡ್ಬೋದಲ್ವಾ?
ನಾನು ಅದೇ ರೀತಿ ಮಾಡೋದು. ನಾನೇನಂದರೆ ನಿನ್ನೆ ಬೆಳಿಗ್ಗೆ ಬೇಗ ಎದ್ದಿದ್ದೆ, ಇನ್ನು ಸ್ವಲ್ಪ ಹೊತ್ತು ರಾಯರಿಗೆ ಮಧ್ಯಾಹ್ನ ನಮಸ್ಕಾರ ಮಾಡಿ ಆಮೇಲೆ ಊಟ ಮಾಡೋಣ ಅನ್ನೋ ಕಾರಣಕ್ಕೆ ಊಟ ಮಾಡಲಿಲ್ಲ. ಇವತ್ತು ಸೇಮ್ ಅಷ್ಟೇ, ಮನೆಯಲ್ಲಿ ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಕಸ ಗುಡಿಸು ಒರೆಸು ಮತ್ತು ಬಟ್ಟೆ ಮಿಷಿನ್ಗೆ ಹಾಕು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಇನ್ನೊಂದು ಸಲ ರಾಯರಿಗೆ ಕೈ ಮುಗಿದು ಆಮೇಲೆ ಊಟ ಮಾಡಿದೆ. ಅಷ್ಟು ಬಿಟ್ಟರೆ ನಾನು ನೆನ್ನೆನೂ ಅಷ್ಟೇ ಮನೇಲಿ ಏನಿತ್ತು ಅದನ್ನು ಊಟ ಮಾಡಿದೆ. ಇವತ್ತು ಕೂಡ ನೈಟ್ಗೆ ಏನಿರುತ್ತೆ ಅದನ್ನೇ ಊಟ ಮಾಡೋದು. ಗುರುವಾರ ಮಾತ್ರ ನಾನು ಉಪವಾಸ ಯಾವಾಗಲೂ ಇರ್ತೀನಿ, ಹಾಗಾಗಿ ನಾಳೆ ಕೂಡ ನಾನು ಇರ್ತೀನಿ. ನಾನಿವತ್ತು ರಾಯರಿಗೆ ಅಂತ ಹೇಳಿ ಮನೇಲಿ ಹೆಸರು ಬೇಳೆ ಪಾಯಸ ಮಾಡಿದ್ದೆ. ನಾನು ಹೇಳೋದು ಎಲ್ರಿಗೂ ಎಲ್ಲ ಶಕ್ತಿನೂ ಕೊಟ್ಟಿದ್ದಾನೋ ಭಗವಂತ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನೇನು ಗೊತ್ತಾ, ನಮ್ಮ ಮನೇಲಿ ಏನಿದೆ ಅದರಲ್ಲೇ ರಾಯರಿಗೆ ಮಾಡಬೇಕು, ನನಗೆ ಕಮ್ಮಿ ಆದರೂ ಪರವಾಗಿಲ್ಲ ಅನ್ನೋ ಬುದ್ಧಿ ನಂದಂತೂ ಅದೇ ರೀತಿ ಬುದ್ಧಿ. ನಾನು ಬಂದವ್ರಿಗೂ ಕೂಡ ಒಂದಿಬ್ಬರಿಗೆ ನಾನು ಮಾಡಿರೋಂಥ ಸ್ವೀಟ್ನ ನೆನ್ನೆಯಿಂದ ಕೊಡ್ತಿದ್ದೀನಿ. ನಾನು ನಿಮ್ಗಳಿಗೂ ಕೂಡ ಹೇಳೋದು, ನಿಮ್ಮ ಮನೇಲಿ ಯಾರು ಇದ್ದರೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮಗೆ ಕೊಡೋ ಶಕ್ತಿ ಇದ್ದರೆ ಒಂದಿಬ್ರಿಗೆ ಇವತ್ತು ಸ್ವೀ ಸ್ವೀಟ್ ಆರ್ ಚಾಕ್ಲೇಟ್ ಏನಾದರೂ ಕೊಡಿ. ಅದನ್ನು ಬಿಟ್ಟು ಒಂದೊತ್ತು ತಿಂದು ಇನ್ನೆರಡೊತ್ತು ನಾವು ಹಸ್ಕೊಂಡಿರೋದು ಅದೆಲ್ಲ ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿರೋದು. ನಾನು ಕೂಡ ಹಾಗೇ ಇರೋದು. ನಾಳೆ ಮಾತ್ರ ಹೇಳುತ್ತಲ್ಲ ಉಪವಾಸ ಇರ್ತೀನಿ. ರಾಯರ ಆರಾಧನೆನ ಸಂಭ್ರಮಿಸಿ ಭಕ್ತಿಯಿಂದ ಪ್ರತಿ ಕ್ಷಣ ಸಮಯನ ವ್ಯರ್ಥ ಮಾಡ್ಕೊಳ್ಳದೆ ನಾವು ನಾಮಸ್ಮರಣೆ ಮಾಡ್ತಾ ಆರಾಧನೆ ದಿನಗಳನ್ನ ಕಳೆಯೋಣ. ಹಾಗೆ ರಾಯರಂದರೆ ಭಯ ಬೇಡ, ಅವ್ರ ಮೇಲೆ ಪ್ರೀತಿ ಬೆಳೆಸ್ಕೊಳ್ಳಿ. ನಾವು ಏನಾದರೂ ಅಪ್ಪಿ ತಪ್ಪಿ ತಪ್ಪು ಮಾಡಿದ್ವಾ, ನೆನ್ನೆ ಒಬ್ಬರು ಹೇಳಿದ್ರು ತೆಂಗಿನಕಾಯಿನ ನಾನು ಉಲ್ಟಾ ಇಟ್ಬಿಟ್ಟಿದ್ದೆ ಅಂತ, ಖಂಡಿತ ಕ್ಷಮಿಸ್ತಾರೆ ಅವರು. ಏನು ಶಿಕ್ಷೆ ಅಂತೂ ಕೊಡಲ್ಲ, ಅವರು ಕೊಡೋ ಅಷ್ಟು ಪ್ರೀತಿ ಯಾರಿಂದನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆಯವರು ರಾಯರು. ಆ ಪ್ರೀತಿನ ಪ್ರತಿಯೊಬ್ಬರು ಕೂಡ ಪಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.